hareraama. ಕೊಳೆ ಹೊಳೆಯ ಸುಳಿಯೊಳಗೆ ಸಿಲುಕಿನ ಮುಳುಗುತ್ತಿರೆ, ಇಳಿದು ಬಂದೆಯೋ ಬಳಿಗೆ ಕಳವಳವ ನಳಿಸಿ, ತಿಳಿವಿನಾಸರೆ ಇತ್ತು ಸೆಳವಿನಿಂ ಮೇಲೆತ್ತಿ ಒಳ ಬೆಳಕಿನೆಡೆಗೊಯ್ವ ಗುರುವರೆಗೆ ಶರಣು. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಪ್ರಭು ಶ್ರೀ ರಾಮಚಂದ್ರನ ಚರಣ ಕಮಲಗಳನ್ನು ಹೃದಯದಲ್ಲಿಯೇ ನೆನೆದು ಅತಿ ಭವ್ಯವಾದ ನಮ್ಮ ಗುರು ಪರಂಪರೆಗೆ ಬಲಬಂದು ಇಲ್ಲಿ ಸೇರಿದ ಸಮಸ್ತರನ್ನು ಮನಸಾರೆ ಹರಸಿ ಆಶೀರ್ವಚನದ ರೂಪದಲ್ಲಿ ಕೆಲವಾರು ಮಾತುಗಳನ್ನು ಆಡಬಯಸ್ತೇವೆ. ಇದು ಒಂದು ವೈಯಕ್ತಿಕ ಗುರುಭಿಕ್ಷೆ, ಒಂದು ಮನೆಯ ಸೇವೆ ಇದು. ಆದರೆ ಸೇರಿದ ಜನಸ್ತೋಮವನ್ನು ನೋಡಿದರೆ ಮಾಣಿಮಠದ ಸಭೆಯ ನೆನಪಾಗ್ತದೆ. ಹೇಗೆ ಇದು ಸಾಧ್ಯ ಆಯಿತು? ಇಷ್ಟು ಮಂದಿಗೆ ಈ ಸಭೆಯಲ್ಲಿ ಬಂದು ಭಾಗವಹಿಸಲಿಕ್ಕೆ ಏನು ಆಕರ್ಷಣೆ, ಏನಂತ ಸಂದರ್ಭ? ನಾವು ನಿನ್ನೆಯೂ ಸಿಕ್ಕಿದ್ದು, ನಾಳೆಯೂ ಸಿಕ್ಕುತ್ತೆ. ಎಲ್ಲ ಸಭೆಯೂ ಹೀಗಾಗಬೇಕು ಅಂತಿಲ್ಲ, ಹೀಗಾಗ್ತದೆ ಅಂತಿಲ್ಲ. ಇಂದಿನ ಸಭೆಗೆ ಇಷ್ಟು ದೊಡ್ಡ ಮಹತ್ವ ಏನು, ಏನಂತ ಸೆಳೆತ ಅಂದರೆ ಇದು ತ್ಯಾಗದ ಸೆಳೆತ, ಇದು ತ್ಯಾಗದ ಆಕರ್ಷಣೆ ಇದು. ಈ ವೈಭವ ತ್ಯಾಗದ ವೈಭವ ಇದು.
ತುಂಬ ಹೆಮ್ಮೆ ಆಗ್ತದೆ. ಶ್ರೀಮಠದ ಶಿಷ್ಯವರ್ಗದಲ್ಲಿ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿದವರಿದ್ದಾರೆ. ಒಂದೊಂದು ಮನೆ ಒಂದೊಂದು ಬಂಗಲೆ ಇದ್ದಂತೆ. ಎಕರೆಗಟ್ಟಲೆ ವಿಸ್ತೀರ್ಣದ ಜಾಗೆಯಲ್ಲಿ ಸ್ವಂತ ಮನೆ, ಒಂದು ಮನೆ ಕಟ್ಟಿಕೊಂಡಿರ್ತಕ್ಕಂಥವ್ರು ಯಾವ ಅರಮನೆಗೂ ಕೂಡ ಕಡಿಮೆ ಇಲ್ಲ. ಅಂಥ ಮನೆಗಳನ್ನು ಕಟ್ಟಿದವರು ನಮ್ಮಲ್ಲಿ ಎಷ್ಟಿಲ್ಲ ಹೇಳಿ. ಆದರೆ ಈ ಕುಟುಂಬ ಎಂಥದ್ದು ಅಂದರೆ 261 ಮನೆಗಳನ್ನು ಕಟ್ಟಿಕೊಟ್ಟು ತಾವು ಸಾಮಾನ್ಯ ಮನೆಯಲ್ಲಿ ವಾಸ ಮಾಡಿಕೊಂಡಿದ್ದಾರೆ. ಸಾಮಾನ್ಯವಾದ ಮನೆಯಲ್ಲಿ ಒಂದು 10 ಮನೆಯ ಹಣವನ್ನು ಹಾಕಿದ್ರೆ ಒಂದು ದೊಡ್ಡ ಮನೆ ಆಗ್ತಿತ್ತು. ಒಂದು 25 ಮನೆಯ ಹಣವನ್ನು ಹಾಕಿದ್ರೆ ಭಾರಿ ದೊಡ್ಡ ಮನೆ ಆಗ್ತಿತ್ತು. ಆದರೆ ತಾವು ಸಾಮಾನ್ಯವಾಗಿ ತುಂಬ ಸರಳತೆಯಲ್ಲಿ ಬದುಕಿ ತ್ಯಾಗ ಮಾಡಿದ್ದಾರೆ, ಸಮರ್ಪಣೆ ಮಾಡಿದ್ದಾರೆ, ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದೇ ಈ ದೊಡ್ಡ ಸೆಳೆತದ ಒಂದು ಮುಖ್ಯವಾಗಿರುವಂಥ ಒಂದು ಕಾರಣ ಅಂತ. ಯಾವುದೊಂದು ಸಂದರ್ಭದಲ್ಲಿ ನಾವೇ ಬರೆದುಕೊಂಡ ಒಂದೆರಡು ಮೂರು ಸಾಲುಗಳು ನೆನಪಾಗ್ತವೆ ಈ ಸಮಯದಲ್ಲಿ. ಆ ಸಾಲುಗಳು ಹೀಗಿದೆ: ದೇವ ಕರುಣದೊಳಿತ್ತ ಸಂಪದ, ದೇವ ಅಂದರೆ ದೇವರು, ಕರುಣದೊಳಿತ್ತ ಸಂಪದ ಭಾವಿಸಲು ತನಗೊಬ್ಬಗಲ್ಲವೋ. ಮತ್ತೆ ಸಾವ ಸಮಯದಿ ಬರದು ಜೊತೆಯಲ್ಲಿ, ನಾವು ತಗೊಂಡು ಹೋಗ್ತೇವೆ ಹೋಗ್ಬೇಕಾದ್ರೆ ಸಂಪತ್ತನ್ನು. ಸಾವ ಸಮಯದಿ ಬರದು ಜೊತೆಯಲ್ಲಿ ಜಾಣ್ಮೆ ವಿತರಣೆಯು, ವಿತರಣೆಯೇ ಜಾಣ್ಮೆ, ಕೊಡಬೇಕು ನಾವು ಅದನ್ನು ಸಲ್ಲಿಸಬೇಕು ಸಮಾಜಕ್ಕೆ, ಅದೇ ಮುಖ್ಯ. ಇದನ್ನು ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ, ದೇವ ಕರುಣದಲ್ಲಿತ್ತ ಸಂಪದ ಕೇವಲದಿ ತನ್ನೊಬ್ಬನ ಆಸ್ತಿಯೇ. ದೇವರು ನಮಗೆ ಕೊಟ್ಟಿದ್ದು ನಮ್ಮೊಬ್ಬರ ಆಸ್ತಿ ಅಲ್ಲ ಅದು, ನಾವು ದ್ವಾರ ಅಷ್ಟೇ. ನಮ್ಮ ಮೂಲಕ ನಾಲ್ಕಾರು ಜನರಿಗೆ ತಲುಪಲಿ ಅಂತ ಭಗವಂತ ನಮಗೆ ಅನುಗ್ರಹ ಮಾಡಿರ್ತಾನೆ. ಹಾಗಾಗಿ ಭಾವವಿದು ಸರಿಯಲ್ಲ. ಯಾವ ಭಾವ ಅಂದ್ರೆ ತನ್ನೊಬ್ಬನ ಆಸ್ತಿ ಅಂತ, ತಾನು ದುಡಿದ ದುಡ್ಡು ತನ್ನೊಬ್ಬನ ಆಸ್ತಿ ಎನ್ನುವ ಭಾವ ಇದೆಯಲ್ಲ, ಅದು ಸರಿಯಲ್ಲ. ಭಾವವಿದು ಸರಿಯಲ್ಲ, ಬಾವಿಯ ಕಪ್ಪೆ ಆಗದಿರು ಕೂಪಮಂಡೂಕ. ಅದರ ಪ್ರಪಂಚ ಇಷ್ಟೇ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಮುಗೀತು. ಅದಕ್ಕಿಂತ ದೊಡ್ಡ ಪ್ರಪಂಚ ಅದು ನೋಡಿಲ್ಲ. ಯಾರು ಕೇವಲ ಸ್ವಾರ್ಥಿಯಾಗಿ ಬದುಕ್ತಾನೋ, ಯಾರು ಕೇವಲ ತಾನಾಯಿತು, ತನ್ನ ಕುಟುಂಬವಾಯಿತು, ತನ್ನ ಮನೆಯಾಯಿತು, ತಾನು ದುಡಿದಿದ್ದೆಲ್ಲ ಅಲ್ಲಿಗೆ ಮಾತ್ರ ಸೀಮಿತ ಎನ್ನುವಂತೆ ಇರ್ತಾನೋ ಅವನು ಕೂಪ ಮಂಡೂಕನಲ್ಲದೆ ಬೇರೆ ಏನೂ ಅಲ್ಲ. ಹೊರಗೆ ದೊಡ್ಡ ಪ್ರಪಂಚ ಇದೆ, ಅವರೆಲ್ಲರ ಉಪಕಾರ ನಮಗಿದೆ. ಈ ಜಗತ್ತಿಲ್ಲದಿದ್ದರೆ ನಾವಿರ್ತಿರ್ಲಿಲ್ಲ, ಈ ಸಮಾಜ ಇಲ್ಲದೆ ಇದ್ದರೆ ನಾವಿರ್ತಿರ್ಲಿಲ್ಲ. ನಾವಿದ್ದೇವೆ ಅಂದರೆ ಸಮಾಜ ಕಾರಣ. ಅದಕ್ಕೆ ನಾವು ಯಾವಾಗಲೂ ಒಂದು ಮಾತನ್ನು ನೆನಪು ಮಾಡ್ಕೊಳ್ತಾ ಇರ್ತೇವೆ ಅಂತ. ಈಗ ನಮ್ಮ ಮನೆ ಬಾವಿಯಿಂದ ನೀರು ಸೇದಿ ತಂದು ನಮ್ಮದೇ ಕೊಡದಲ್ಲಿ ನಮ್ಮ ಮನೆಯ ಬಾವಿಯಿಂದ ನೀರು ಸೇದಿ ತಂದು ನಮ್ಮ ಮನೆಯದ್ದೇ ನಮ್ಮದೇ ಆದ ಒಂದು ಚಿಕ್ಕ ಒಂದು ತಟ್ಟೆ, ಒಂದು ಲೋಟ ಅಂತ ಅನ್ಕೊಳ್ಳಿ, ಒಂದು ಗ್ಲಾಸ್ ಇವತ್ತಿನ ಭಾಷೆ, ಒಂದು ಅರ್ಧ ಗ್ಲಾಸ್ ನೀರು ಕುಡಿದ್ರೆ ಅದರಲ್ಲಿ ಯಾರದ್ದೇನು ಉಪಕಾರ ಅಂತ. ಬಾವಿ ನನ್ನದು, ಕೊಡ ನನ್ನದು, ಆ ತಟ್ಟೆ ಅದು ನನ್ನದು, ಎಲ್ಲ ನನ್ನದೇ ಅಂತ ಮೇಲ್ನೋಟಕ್ಕೆ ನಮಗೆ ಅನ್ನಿಸ್ತದೆ ಅಂತ. ಆದರೆ ಈ ನಾವು ಕುಡಿಯುವ ಪಾತ್ರೆ ಇದೆಯಲ್ಲ, ಆ ಸಣ್ಣ ತಟ್ಟೆ ಇದೆಯಲ್ಲ, ಅದು ಎಲ್ಲಿಂದ ಬಂತು? ಚಿಕ್ಕ ಅಂಗಡಿಯಿಂದ ಬಂತು. ಆ ಚಿಕ್ಕ ಅಂಗಡಿಗೆ ಎಲ್ಲಿಂದ ಬಂತು ಅಂದರೆ ದೊಡ್ಡ ಅಂಗಡಿಯಿಂದ ಬಂತು. ದೊಡ್ಡ ಅಂಗಡಿಗೆ ಎಲ್ಲಿಂದ ಬಂತು ಅಂದರೆ ಅದು ಕಾರ್ಖಾನೆಯಿಂದ ಬಂತು. ಕಾರ್ಖಾನೆಗೆ ಬೇರೆ ಬೇರೆ ಕಡೆಯಿಂದ ಅದರ ಮೂಲ ದ್ರವ್ಯಗಳು ಬಂದು ಅನೇಕರು ಕೆಲಸ ಮಾಡಿ ಒಂದು ತಟ್ಟೆ ಸಿದ್ಧ ಆಗಿರ್ತದೆ, ಒಂದು ಪಾತ್ರ, ಚಿಕ್ಕ ಪಾತ್ರ ಸಿದ್ಧ ಆಗಿರ್ತದೆ ಅಂತ. ನಾವು ಎತ್ತಿ ನೀರು ಕುಡಿಯುವಾಗ ಅದರ ಹಿಂದೆ ಇವರೆಲ್ಲರ ಶ್ರಮ ಇದೆ, ಅನೇಕರ ಶ್ರಮ ಇದೆ. ಅವರೆಲ್ಲ ಇಲ್ಲದೇ ಇದ್ದಿದ್ರೆ ನಾವು ಹಣ ಕೊಟ್ಟಿರ್ಬೋದು, ಆದರೆ ಆ ವ್ಯವಸ್ಥೆ ಇಲ್ಲದೇ ಇದ್ದಿದ್ರೆ ನಮಗೆ ನೀರು ಕುಡಿಲಿಕ್ಕೆ ಚಿಪ್ಪೇ ಗತಿಯಾಗಿತ್ತು, ಬೇರೆ ಗತಿ ಇರಲಿಲ್ಲ. ಹಾಗೆ ನೀರನ್ನು ಎಣಿಸಿದ್ರೆ ನಾವು ನಮ್ಮ ಮನೆಯ ಬಾವಿಯಿಂದ ನೀರೆತ್ತಿದ್ದು, ನಮ್ಮ ಮನೆ ಬಾವಿಗೆ ನೀರು ಎಲ್ಲಿಂದ ಬಂತು ಅಂದರೆ ಅಂತರ್ಜಲ, ಅದು ಭೂಮಿಯೊಳಗಿಂದ ಬಂದಿದೆ ನೀರು. ಅಲ್ಲಿಗೆ ಎಲ್ಲಿಂದ ಬಂದಿದೆ ಅಂದರೆ ಮೇಲಿಂದ ಬರಬೇಕು, ಮಳೆ ಬೀಳಬೇಕು. ಮಳೆ ಬಿದ್ದರೆ ಅಂತರ್ಜಲ, ಇಲ್ಲದಿದ್ರೆ ಅಂತರ್ಜಲ ಎಲ್ಲಿಂದ? ಮಳೆಗಳಿಂದ ಮೂಲ ಅಂದರೆ ಮೋಡ ಮೂಲ ಮಳೆಗೆ. ಮೋಡಕ್ಕೆ ಅಂದರೆ ಸೂರ್ಯ. ಸೂರ್ಯ ಸಮುದ್ರ, ನದಿಗಳು, ಸರೋವರಗಳು ಇಲ್ಲೆಲ್ಲ ಕಡೆಯಿಂದ ನೀರನ್ನು ಸಂಗ್ರಹ ಮಾಡಿ, ಆವಿಯಾಗಿ ಸಂಗ್ರಹ ಮಾಡಿ ಮೋಡವಾಗಿಸ್ತಾನೆ. ಸೂರ್ಯನ ಪಾತ್ರ ಇದೆ ಅದರಲ್ಲಿ. ಮತ್ತು ಅಷ್ಟಕ್ಕೆ ಮುಗಿಲಿಲ್ಲ. ಹಾಗೆ ರಚನೆಯಾದ ಮೋಡವನ್ನು ಗಾಳಿ ನಮ್ಮ ಊರಿಗೆ ಕರ್ಕೊಂಡು ಬರಬೇಕು, ನಮ್ಮ ಊರಿನ ಬೆಟ್ಟ ಗುಡ್ಡಗಳು ತಡೆದು ನಿಲ್ಲಿಸಬೇಕು, ನಮ್ಮ ಊರಿನ ಹಸಿರು ಕಾಡು ತಂಪಾಗಿಸ್ಬೇಕು ಅದನ್ನು, ಆಗ ಮಳೆ ಬರುವಂಥದ್ದು ಅಂತ. ಹಾಗಾಗಿ ನೀವು ಒಂದಿಷ್ಟು ನೀರು ಕುಡಿದ್ರೆ, ಒಂದು 4 ಗುಟುಕು ನೀರು ಕುಡಿದ್ರೆ ಅದರ ಹಿಂದೆ ಇಷ್ಟು ವ್ಯಾಪ್ತಿ ಇದೆ. ನಾವು ಇದನ್ನು ನೆನೆಸ್ತೇವ? ನೀರು ಕುಡಿಯುವಾಗ ಆ ನೀರಿನ ಹಿಂದೆ ಯಾರೆಲ್ಲ ಇದ್ದಾರೋ ಅವರಿಗೊಂದು ಕೃತಜ್ಞತೆಯನ್ನು, ಧನ್ಯವಾದವನ್ನು ಹೇಳ್ತೇವೆ ನಾವು ಅಂದರೆ ಹೇಳೋದಿಲ್ಲ. ನನ್ನದು ಎಂಬ ಗಾಢ ಗರ್ವದಲ್ಲಿ ನಾವಿರ್ತೇವೆ. ಆದರೆ ಒಂದು ಅರ್ಧ ಗ್ಲಾಸ್ ನೀರಿಗೆ ಕೂಡ ಇಷ್ಟು ಪ್ರಕೃತಿಯ ಮತ್ತು ಇಷ್ಟು ಸಮಾಜದ ಒಂದು ಯೋಗದಾನ ಇರ್ತದೆ ನೋಡಿ ಅಂತ. ಅದಿಲ್ಲದೆ ನಾವಿಲ್ಲ ಅಂತ. ಹಾಗಾಗಿ ಸಮಾಜಕ್ಕೆ ಏನೂ ಕೊಡದೆ ತಿನ್ನುವವನು ತಿಂದಿದ್ದು ಅರಗುವುದಿಲ್ಲ, ಅವನಿಗೆ ಅದು ಮೈಗೆ ಹತ್ತೋದಿಲ್ಲ. ಯಾರು ಸಮಾಜಕ್ಕೆ ಏನನ್ನೂ ಕೊಡದೆ ತಾನೊಬ್ಬನೇ ತಿಂತಾ ಇರ್ತಾನೋ ಅಂಥವನಿಗೆ ಅದು ಮೈಗೂಡುವುದಿಲ್ಲ ಅಂತ ಕೃಷ್ಣ ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ. ತೈರ್ದತ್ತಾನ್ ಅಪ್ರದಾಯ ಏಭ್ಯಃ ಯೋ ಭುಂಕ್ತೆ ಸ್ಥೇನ ಏವ ಸಹ. ದೇವತೆಗಳು ನಮಗೆ ಇವೆಲ್ಲವನ್ನು ಕೂಡ ಕೊಟ್ಟವರು.
ಹಾಗಾಗಿ ಅವರಿಗೆ ಕೊಡದೆ ನಾವು ತಿನ್ನೋದಾದರೆ, ದೇವತೆಗಳಿಂದ ಬಂದಿದ್ದನ್ನು ದೇವತೆಗಳಿಗೆ ಅರ್ಪಿಸದೆ ನಮಗೆ ನಾವೇ ಊಟ ಮಾಡೋದಾದರೆ ಸ್ಥೇನ ಏವ ಸಹ, ಅವನು ಕಳ್ಳ, ಅವನು ಕಳ್ಳನೇ ಹೌದು ಅಂತ ಹೇಳ್ತಾನೆ ಕೃಷ್ಣ. ಸ್ಥೇನ ಏವ ಸಹ ಅಂತ. ದೇವತೆಗಳಿಗೆ ಕೊಡೋದು ಹೇಗೆ ಅಂದರೆ, ನಾವು ಪೂಜೆ ಮಾಡ್ಬೋದು, ಯಜ್ಞಯಾಗಗಳನ್ನು ಮಾಡ್ಬೋದು, ತನ್ಮೂಲಕವಾಗಿ ದೇವತೆಗಳಿಗೆ ನಾವು ಹವಿಸ್ಸನ್ನು ಪ್ರದಾನ ಮಾಡ್ಬೋದು. ಅದು ಮಾತ್ರವಲ್ಲ, ಸಮಾಜದ ದೀನ ದುಃಖಿತರು, ಸಮಾಜದ ಕಷ್ಟದಲ್ಲಿರ್ತಕ್ಕಂಥವರು, ಅಂಥವ್ರಿಗೊಂದು ಸಹಾಯ ಮಾಡಿದಾಗ ಅವರೊಳಗೂ ದೇವತೆಗಳಿರ್ತಾರೆ, ಎಲ್ಲರೊಳಗೆ ದೇವತೆಗಳಿದ್ದಾರೆ, ಎಲ್ಲರೊಳಗೆ ಭಗವಂತ ಇದ್ದಾನೆ ಅಂತ ಅಲ್ಲಿಗೆ ತಲುಪ್ತದೆ ಅದು. ಅವರ ಜೀವ ತಂಪಾದರೆ ಅದು ದೇವರ ಆಶೀರ್ವಾದವಾಗಿ, ದೇವತೆಗಳ ಆಶೀರ್ವಾದವಾಗಿ ನಮಗೆ ಅದು ಪ್ರಾಪ್ತ ಆಗುವಂಥದ್ದು ಅಂತ. ಹಾಗಾಗಿ ಆ ಕಾರ್ಯ ಯಜ್ಞದ ಕಾರ್ಯ ಇದ್ದ ಹಾಗೆ, ಅದು ಪೂಜೆಯ ಕಾರ್ಯ ಇದ್ದ ಹಾಗೆ, ಅದಕ್ಕಿಂತ ಏನೂ ಕೂಡ ಕಡಿಮೆ ಇಲ್ಲ. ಇದನ್ನು ಎಣಿಸುವಾಗ ನಮಗೆ ಈ ತಂದೆ ಮಗ ಮಾಡಿದ ಕಾರ್ಯದ ಮಹತ್ವ ಅರಿವಾದೀತು. ಅವರೇನು ಅಶ್ವಮೇಧ ಯಜ್ಞ ಮಾಡದೇ ಇರ್ಬೋದು, ಅವರೇನು ದೊಡ್ಡ ದೊಡ್ಡ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡದೇ ಇರ್ಬೋದು, ಆದರೆ ಈ ದಾನಗಳಿದೆಯಲ್ಲ, ಈ ತ್ಯಾಗಗಳಿದೆಯಲ್ಲ, ಇದಕ್ಕೆ ತುಂಬ ತುಂಬ ಮಹತ್ವ ಇದೆ. ಇಡೀ ಸಮಾಜ ಕಲಿಬೇಕಾದಿದೆ, ಅಲ್ಲಿಂದ ಇಡೀ ಸಮಾಜ ಕಲಿಬೇಕಾದಿದೆ. ಹಾಗಾಗಿ ಒಂದು ಸುಭಾಷಿತ, ಪ್ರಸಿದ್ಧವಾಗಿರ್ತಕ್ಕಂಥ ಸುಭಾಷಿತ, ದಾನಂ ಭೋಗೋ ನಾಶಃ ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ. ಹಣ ಇದೆಯಲ್ಲ, ನಮ್ಮಲ್ಲಿಗೆ ಯಾವುದೋ ಮೂಲದಿಂದ ಹಣ ಹರಿದು ಬರ್ತವೆ. ಹಣಕ್ಕೆ ಮೂರು ಗತಿ ಅಂತ ಸುಭಾಷಿತಕಾರ ಹೇಳ್ತಾನೆ. ಮೂರು ರೀತಿಯಲ್ಲಿ ಹಣ ಮುಂದಿನ ದಾರಿಯನ್ನು ಕಂಡುಕೊಳ್ತದೆ ಅಂತ. ಒಂದು ದಾನ, ಕೈ ಎತ್ತಿ ಕೊಡುವಂಥದ್ದು. ಇನ್ನೊಂದು ಭೋಗ, ನಾವೇ ತಿನ್ನುವಂಥದ್ದು, ನಾವೇ ಅನುಭವಿಸುವಂಥದ್ದು. ಎರಡರಿಗೆ ಗೊತ್ತು ನಮಗೆ ಚೆನ್ನಾಗಿ. ಒಂದು ಇನ್ನೊಬ್ಬರಿಗೆ ಕೈ ಎತ್ತಿ ಕೊಡು ಅರ್ಹರಿಗೆ, ಅಥವಾ ನೀನೇ ಉಂಡು ಉಟ್ಟು ಸುಖ ಪಡೋದು. ಈ ಎರಡು ದಾರಿಗಳು. ಯೋ ನದದಾತಿ ನಭುಂಕ್ತೆ, ಯಾರು ಕೊಡೋದೂ ಇಲ್ಲ ತಿನ್ನೋದೂ ಇಲ್ಲ ಅಂತ ಸಂಪತ್ತು ಏನಾಗ್ತದೆ ಅಂದರೆ ತಸ್ಯ ತೃತೀಯ ಗತಿರ್ಭವತಿ ದಾನಂ ಭೋಗೋ ನಾಶಃ ಅಂತ. ಅಂತ ಸಂಪತ್ತು ನಾಶವಾಗಿ ಹೋಗ್ತದೆ, ಆ ಸಂಪತ್ತು ಉಳಿಯೋದಿಲ್ಲ. ಹಾಗಾಗಿ ನಾವು ಕಟ್ಟಿಟ್ಟ ಮಾತ್ರಕ್ಕೆ ನಮಗೆ ಉಳಿತದೆ ಅಂತೇನಿಲ್ಲ. ಅದು ನಾವು ತಿನ್ನದೆ ಬೇರೆಯವ್ರಿಗೂ ಕೊಡದೆ ನಾವು ಕಟ್ಟಿಟ್ರೆ, ಕಟ್ಟಿಟ್ಟಿದ್ದು ಅದು ಮಹಾಲಕ್ಷ್ಮಿ ಅಲ್ವ. ಅದು ಮಹಾಲಕ್ಷ್ಮಿ ಎಷ್ಟು ಕಾಲ ನೀವು ಬಂಧನಕ್ಕೆ ಒಳಪಡಿಸ್ಬೋದು, ಎಷ್ಟು ಕಾಲ ಕಟ್ಟಿ ಹಾಕ್ಬೋದು ನೀವು? ಆಕೆ ಹಾಗಿರೋದಿಲ್ಲ ಅಂತ. ಸೀತೆಯನ್ನು ರಾವಣ ಬಂಧನಕ್ಕೆ ಒಳಪಡಿಸ್ತಾನೆ ಅಶೋಕ ವನದಲ್ಲಿ. ಎಷ್ಟು ಕಾಲ ಸಾಧ್ಯ ಆಯ್ತದು? ಕೊನೆಗೊಂದು ದಿನ ಸಂದರ್ಭ ಹೇಗೆ ಬಂತು ಅಂದರೆ ಇಡೀ ಲಂಕೆಗೆ ಲಂಕೆ ಧ್ವಂಸವಾಗಿ ಹೋಯ್ತು ನೋಡಿ. ಯಾರು ಹಣಕಾಸನ್ನ ಕೂಡಿಡ್ತಾರೋ, ಯಾರು ಕಟ್ಟಿಡ್ತಾರೋ ಅವರ ಕಥೆ ಅದುವೇ. ಸೀತೆಯನ್ನು ಬಂಧನದಲ್ಲಿಟ್ಟಂಥ ರಾವಣನ ಕಥೆ ಆಗ್ತದೆ ಹೊರತು ಬೇರೆ ಏನೂ ಇಲ್ಲ. ಹಾಗಾಗಿ ಒಂದು ನಾವು ಅನುಭವಿಸ್ಬೇಕು ಅಥವಾ ಬೇರೆಯವ್ರಿಗೆ ಕೊಡಬೇಕು. ಆ ಎರಡರಲ್ಲಿ ಬೇರೆಯವ್ರಿಗೆ ಕೊಡುವಂಥದ್ದು ಶ್ರೇಷ್ಠವಾಗಿರುವಂಥದ್ದು. ದಾನಂ ಭೋಗ. ಮೊದಲನೇ ಆಯ್ಕೆ ದಾನ.
ಮತ್ತೆ ಭೋಗ ನಾವು ಅನುಭವಿಸ್ಲಿಕ್ಕಿರುವಂಥದ್ದು. ಹಾಗಾಗಿ ಮೊಟ್ಟ ಮೊದಲು ನಮ್ಮಲ್ಲಿಗೆ ಬಂದ ಸಂಪತ್ತು ಬೇರೆಯವರಿಗೆ ಹೇಗೆ ಉಪಯೋಗ ಆಗ್ತದೆ ಅಂತ ಆಲೋಚನೆ ಮಾಡಿ, ಅದರಿಂದ ಬೇರೆಯವರಿಗೆ ಏನು ಒಳ್ಳೇದು ಮಾಡಬಹುದು ಅನ್ನೋದನ್ನ ಆಲೋಚನೆ ಮಾಡಿ. ಹಾಗಾದ್ರೆ ನನ್ನ ಕತೆ ಏನು ಚಿಂತೆ ಮಾಡಬೇಡಿ, ಕೊಟ್ಟದ್ದು ತನಗೆ. ನಾವು ಯಾವ ಸಂಪತ್ತನ್ನು ದಾನ ಮಾಡ್ತೇವೆ ಅದು ನಮಗೆ ಇಲ್ಲಿಯೂ ಬರ್ತದೆ ಮತ್ತು ಅಲ್ಲಿಯೂ ಕೂಡ ಬರ್ತದೆ. ಕಟ್ಟಿಟ್ಟಿದ್ದು ಎಲ್ಲಿಯೂ ಬರೋದಿಲ್ಲ. ಆದರೆ ಕೊಟ್ಟಿದ್ದು ಇಲ್ಲಿಯೂ ನಮಗೆ ಪುಣ್ಯದ ರೂಪದಲ್ಲಿ ಸಹಾಯ ಮಾಡ್ತಾ ಇರ್ತದೆ. ನಮ್ಮ ಜೀವನದ ನಂತರವಂತೂ ಅದೇ ಬರುವುದು ಒಟ್ಟಿಗೆ. ಈ ಹಣವನ್ನು ಮುಂದೆ ಕೊಂಡೋಗ್ಬೇಕಲ್ಲ, ನಾವು ಸಂಪಾದನೆ ಮಾಡಿದ ಹಣವನ್ನು ಸತ್ತ ನಂತರ ನಮಗೆ ಉಪಯೋಗ ಆಗುವಂತೆ ಮಾಡಬೇಕಲ್ಲ. ದಾರಿ ಯಾವುದು ಅಂದರೆ ಇದೇ ದಾರಿ ಇರುವಂಥದ್ದು. ಹಾಗಾಗಿ ಆ ಒಂದು ಕ್ರಮದಲ್ಲಿ ಈ ಮನೆ ಇಡೀ ಸಮಾಜಕ್ಕೆ, ಬರೀ ಒಂದು ಸಮಾಜಕ್ಕಲ್ಲ, ಸರ್ವ ಸಮಾಜಕ್ಕೆ ಆದರ್ಶವನ್ನ ತೋರಿಸಿದೆ ಅಂದರೆ ಏನು ಅದರಲ್ಲಿ ಅತಿಶಯೋಕ್ತಿ ಇಲ್ಲ ಎಂಬುದಾಗಿ ನಾವು ಹೇಳ ಬಯಸುವಂಥದ್ದು. ಇಷ್ಟಾಗಿ ಪಾಪ ಅವರಿಗೆ ಏನು ಒಂದು ಗೌರವ ಬೇಡ, ಒಂದು ಸನ್ಮಾನ ಬೇಡ, ತಮ್ಮನ್ನು ಗುರುತಿಸಬೇಕು ಅನ್ನುವ ಅಪೇಕ್ಷೆ ಇಲ್ಲ. ಸರಳವಾದ ಜೀವನ. ಅವರನ್ನು ನೋಡಿದ್ರೆ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟೆಲ್ಲ ಕಾರ್ಯ ಆಗಿದೆ, ತಂದೆಯೂ ಹೌದು ಮಗನೂ ಹೌದು, ಇಬ್ಬರು ಇಷ್ಟೆಲ್ಲ ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಅವರನ್ನು ನೋಡಿದ್ರೆ ಏನೂ ಗೊತ್ತಾಗ್ಲಿಕ್ಕಿಲ್ಲ. ಭೂಮಿಯವರೆಗೆ ಬಗ್ಗಿದ್ದಾರೆ, ಡೌನ್ ಟು ಅರ್ತ್ ಅಂತ ಹೇಳ್ತೇವಲ್ಲ ಆಂಗ್ಲ ಭಾಷೆಯಲ್ಲಿ, ಅಷ್ಟೂ ವಿನಯದಲ್ಲಿದ್ದಾರೆ. ನಾವು ಬಹಳ ಕೆಳಮಟ್ಟದವರು ಅಂತ ಅವರ ಮಾತಲ್ಲಿ ನೀವು ಕೇಳಿದ್ರಿ. ಗುರುಗಳಿಂದ ಆಶೀರ್ವಾದ ಬೇಕು ನಮಗೆ, ನಾವು ಬಹಳ ಕೆಳಮಟ್ಟದವರು ಅಂತ. ಹಾಗಿಲ್ಲ ಅವರು, ಯಾವ ಕಾರಣಕ್ಕೂ ಹಾಗಿಲ್ಲ. ಯಾಕೆಂದ್ರೆ ತ್ಯಾಗ ನಮ್ಮನ್ನು ಎತ್ತಿ ಬಿಡ್ತದೆ ಎತ್ತರಕ್ಕೆ. ಈಗ ನೀವೆಲ್ಲ ಪೀಠಕ್ಕೆ ಗೌರವ ಕೊಡ್ತೀರಿ ಯಾಕೆ, ನಮ್ಮನ್ನು ಪೂಜೆ ಮಾಡ್ತೀರಿ ಯಾಕೆ ಅಂದ್ರೆ ತ್ಯಾಗ ಇದೆ. ಎಲ್ಲವನ್ನು ತ್ಯಾಗ ಮಾಡಿ ಬರಬೇಕಾಗ್ತದೆ. ಇಲ್ಲಿ ಬರಬೇಕಾದ್ರೆ ತಂದೆ ತಾಯಿಗಳನ್ನು, ಕುಟುಂಬವನ್ನು, ಅಥವಾ ಆಭರಣವನ್ನು, ಎಲ್ಲ ಸಂಪಾದನೆಯನ್ನು, ಇಷ್ಟಮಿತ್ರರನ್ನು, ಎಲ್ಲವನ್ನು ಏನುಂಟೋ ಎಲ್ಲವನ್ನು ತ್ಯಾಗ ಮಾಡಿದ ಮತ್ತೆ ತಾನೇ ಈ ಸನ್ಯಾಸ ಸ್ವೀಕಾರ ಎನ್ನುವಂಥದ್ದು ಆಗ್ತದೆ. ಹಾಗಾಗಿ ಪೂಜೆ ಅದಕ್ಕೆ, ತ್ಯಾಗಕ್ಕೆ ಪೂಜೆ ಇದು. ತ್ಯಾಗೇ ನೈಕೆ ಅಮೃತತ್ವ ಮಾನುಷು. ಇಲ್ಲಿ ವಂದನೆ ಮಾಡುವಾಗ, ಗುರುಗಳನ್ನ ಪ್ರಣಾಮ ಮಾಡುವಾಗ, ಗುರುಗಳಿಗೆ ಪ್ರಣಾಮ ಮಾಡುವಾಗ ಹೇಳುವ ಮಂತ್ರ ಅದು. ನ ಕರ್ಮಣ ನ ಪ್ರಜೆಯ ನ ಧನೇನ, ಇದ್ಯಾವುದರಿಂದಲೂ ಅಲ್ಲ, ತ್ಯಾಗೇ ನೈಕೆ ಅಮೃತತ್ವ ಮಾನುಷವು. ಅಮೃತತ್ವವನ್ನು ತ್ಯಾಗದಿಂದ ಹೊಂದಿದರು ಯಾರೋ ಕೆಲವರು, ಎಲ್ಲರೂ ಆ ದಾರಿಗೆ ಹೋಗುವುದಿಲ್ಲ, ಯಾರೋ ಕೆಲವರು ಆ ದಾರಿಗೆ ಹೋಗ್ತಾರೆ, ಸ್ವಂತಕ್ಕೆ ಕೋಟಿ ಖರ್ಚು ಮಾಡ್ತಾರೆ. ಆದ್ರೆ ಕೇಳಿದ್ರೆ 1 ರೂಪಾಯಿ ಕೂಡ ಕೊಡ್ಲಿಕ್ಕೆ ಸಿದ್ಧ ಇರೋದಿಲ್ಲ ಅಂತ. ಇನ್ನೊಬ್ಬರು ಕೇಳಿದ್ರೆ 1 ರೂಪಾಯಿ ಕೂಡ ಬಿಚ್ಚಲಿಕ್ಕೆ ಸಿದ್ಧ ಇರೋದಿಲ್ಲ ಅಂತ. ಅಂಥವ್ರನ್ನ ಕಾಣ್ತೇವೆ ನಾವು ಬಹಳ ಮಂದಿಯನ್ನ. ಅದು ಯಾರೋ ಕೆಲವರು ತ್ಯಾಗೇನ, ತ್ಯಾಗ ಮಾಡಿ ತ್ಯಾಗದ ಮೂಲಕವಾಗಿ ಅಮೃತತ್ವವನ್ನು ಹೊಂದಿದರು ಎಂಬುದಾಗಿ ನಾವು ಕೇಳ್ತೇವೆ. ನಮಗೆ ಈ ಮಾರುಮಠಗಳ ನೆನಪಾಗ್ತದೆ ಈ ಸಮಯದಲ್ಲಿ.
ಮಾರ್ವಾಡಿಗಳು ಅಂತ ಒಂದು ಜಾತಿ ಅಲ್ಲ ಅದು. ರಾಜಸ್ಥಾನದಲ್ಲಿ ಮಾರ್ವಾರ್ ಅಂತ ಒಂದು ಪ್ರದೇಶ ಇದೆ. ಈ ನಮ್ಮಲ್ಲಿ ಬಯಲುಸೀಮೆ ಅಂತಿದ್ದ ಹಾಗೆ, ಮಲೆನಾಡು, ಕರಾವಳಿ ಅಂತಿದ್ದ ಹಾಗೆ ರಾಜಸ್ಥಾನದಲ್ಲಿ ಮಾರ್ವಾರ್ ಅಂತ ಒಂದು ಪ್ರದೇಶ ಇದೆ. ಆ ಪ್ರದೇಶದ ಜನರು ಮಾರ್ವಾಡಿಗಳು. ಅವರಲ್ಲಿ ಬೇರೆ ಬೇರೆ ಸಮುದಾಯದವರು ಇರ್ತಾರೆ, ಬೇರೆ ಬೇರೆ ಸಮುದಾಯದವರು ಇರ್ತಾರೆ. ಅದು ಒಂದು ಸಮುದಾಯದ ಒಂದು ಜಾತಿಯ ಹೆಸರಲ್ಲ, ಒಂದು ಪ್ರದೇಶದ ಹೆಸರು. ಅವರು ಹೆಚ್ಚಾಗಿ ವ್ಯಾಪಾರ ಮಾಡ್ತಾರೆ. ವ್ಯಾಪಾರ ಮಾಡುವಾಗ ಅವರು ಒಂದು ರೂಪಾಯಿ ಕೂಡ ಬಿಡೋದಿಲ್ಲ ವ್ಯಾಪಾರದಲ್ಲಿ. ಒಂದು ರೂಪಾಯಿಯನ್ನು ಕೂಡ, ಒಂದು ಪೈಸೆ ಕೂಡ ಬಿಡೋದಿಲ್ಲ. ಪ್ರತಿ ಪೈಸೆಗೆ ಪೈಸೆ ಲೆಕ್ಕ ಹಾಕ್ತಾರೆ ಅವರು. ಪ್ರಸಿದ್ಧ ಅವ್ರ ವ್ಯಾಪಾರದ ಕ್ರಮ ಎಲ್ರಿಗೂ ಕೂಡ. ಹಾಗೆ ಮಾಡಿ ಸಂಪಾದನೆ ಮಾಡ್ತಾರೆ ಅವರು. ಅವರಲ್ಲಿ ಬಡವರು ಅಂತ ನಿಮಗೆ ಯಾರು ಸಿಕ್ಕೋದೇ ಇಲ್ಲ, ಅಷ್ಟು ಅಪರೂಪ. ತುಂಬ ಸಂಪಾದನೆ ಮಾಡ್ತಾರೆ. ಸಂಪಾದನೆ ಮಾಡಿದ ಮೇಲೆ ಭಾರಿ ವೈಭವದಿಂದ ಜೀವನ ಮಾಡ್ತಾರೆ. ಅಂದರೆ ಮೊದಲನೇ ಕ್ರಮ ಹೇಳ್ತಾ ಇರುವಂಥದ್ದು ನಾವು ಕಂಜೂಸ್ ಮಾರ್ವಾಡಿಗಳಂತಲೇ ಹೆಸರು. ತುಂಬ ಅವರು ಜಿಪುಣರು ಅಂತ. ಜಿಪುಣರು ಅಂತ ಯಾಕೆ ಬಂತು ಅಂದರೆ ಸ್ವಂತಕ್ಕೆ ಖರ್ಚು ಮಾಡೋದಿಲ್ಲ ಜಾಸ್ತಿ ಅವರು ಅಂತ. ದೊಡ್ಡ ಮನೆ ಕಟ್ಕೊಳ್ಳೋದು, ದೊಡ್ಡ ವೈಭವದಲ್ಲಿ ಜೀವನ ಮಾಡುವಂಥದ್ದು ಇಂಥದ್ದನ್ನ ಮಾಡೋದಿಲ್ಲ ಅಂತ. ಹೊಟ್ಟೆ ಬಟ್ಟೆ ಕೂಡ ಕಟ್ಟುತ್ತಾರೆ ಅವರು. ಕಟ್ಟಿ ಕೊನೆಗೆ ಏನು ಮಾಡ್ತಾರೆ ಅಂದರೆ ಯಾವುದಾದ್ರೂ ಗೋಶಾಲೆಗೆ ದಾನ ಮಾಡ್ತಾರೆ, ಯಾವ್ದಾದ್ರು ದೇವಸ್ಥಾನಕ್ಕೆ ದಾನ ಮಾಡ್ತಾರೆ. ಮುಖ್ಯವಾಗಿ ಗೋಶಾಲೆ, ಗೋವುಗಳವರ ಮೊದಲನೇ ಲಕ್ಷ್ಯ. ಗೋಶಾಲೆಗೆ ಅವರು ಎಷ್ಟು ಕೊಡ್ತಾರೆ ಅಂತಲೇ ಇಲ್ಲ ಅಂತ ದೊಡ್ಡ ಪ್ರಮಾಣದಲ್ಲಿ ಕೊಡ್ತಾ ಇರ್ತಾರೆ. ದೇವರ ಕಾರ್ಯಕ್ಕೂ ಕೂಡ ಕೊಡ್ತಾ ಇರ್ತಾರೆ ಅದೇ ರೀತಿಯಲ್ಲಿ. ಹೀಗಾಗಿ ಅವ್ರನ್ನ ಈ ನಮ್ಮಲ್ಲಿ ಶಬ್ದವೇ ಚಾಲ್ತಿ ಬಂದ್ಬಿಡ್ತು, ಕಂಜೂಸ್ ಮಾರವಾಡಿ, ಕಂಜೂಸ್ ಮಾರವಾಡಿ ಅನ್ನೋ ಶಬ್ದವೇ ಚಾಲ್ತಿ ಬಂತು. ಆದರೆ ಈ ಕಂಜೂಸ್ ಮಾರವಾಡಿ ಅನ್ನೋದ್ರ ಹಿಂದೆ ಇರುವ ಒಳ್ಳೇದೇನು ಅಂತ ಸಮಾಜಕ್ಕೆ ಗೊತ್ತಿಲ್ಲ. ಈ ಸಮಾಜ ನಮ್ಗೆ ತುಂಬ ಹತ್ತಿರದಲ್ಲಿ ಬಳಕೆಯಲ್ಲಿರುವ ಸಮಾಜ. ನಾವು ಅನೇಕರನ್ನು ನೋಡಿದ್ದೇವೆ, ಮಾರ್ವಾಡಿಗಳನ್ನ ತುಂಬ ಹತ್ತಿರದಲ್ಲಿ ನೋಡಿದ್ದೇವೆ ನಾವು. ಅವರೆಲ್ಲ ಹೀಗಿರ್ತಾರೆ. ಈಗ ಸ್ವಲ್ಪ ಅವರು ಅಷ್ಟು ಕಂಜೂಸಿಗಳಾಗಿರೋದಿಲ್ಲ ಅವರು ಸ್ವಂತದ ವಿಷಯದಲ್ಲಿ. ಇತ್ತೀಚಿನ ತಲೆಮಾರು ಸ್ವಲ್ಪ ಖರ್ಚು ಮಾಡ್ತಾರೆ ತಮ್ಮ ವಿಷಯಕ್ಕೆ, ಆದರೆ ದಾನದಲ್ಲಿ ಈಗಲೂ ಕೂಡ ಅವರು ಹಿಂದೆ ಇಲ್ಲ. ಹೀಗಿರಬೇಕು, ಹೀಗಿರಬೇಕು. ಮತ್ತು ಅವರದ್ದು ಕ್ರಮಗಳು ತುಂಬ ಚೆನ್ನಾಗಿರ್ತವೆ. ನಾವು ನಾಗಪುರದಲ್ಲಿ ಒಬ್ಬರು ಒಂದು ಮಾರ್ವಾಡಿಗಳ ಕುಟುಂಬದ ದೊಡ್ಡ ಭವನದಲ್ಲಿ ಈಗ ಮೊನ್ನೆ ಕುಂಭಯಾತ್ರೆಂದು ಹಿಂದಿರುಗಿ ಬರುವಾಗ ಅಲ್ಲಿ ಒಂದೆರಡು ದಿವಸ ಇದ್ವು. ಅವರೊಂದು 7-8 ಮಂದಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಒಂದು 9-10 ಮಂದಿ ಇದ್ದಾರೆ. ಒಂದೇ ದೊಡ್ಡ ಕಟ್ಟಡದಲ್ಲಿ ಬೇರೆ ಬೇರೆ ಅಂತಸ್ತುಗಳಲ್ಲಿ ಎಲ್ಲರೂ ವಾಸ ಮಾಡ್ತಾರೆ. ಒಂದೇ ಮನಸ್ಸಲ್ಲಿರ್ತಾರೆ ಎಲ್ಲರೂ ಕೂಡ, ಒಂದೇ ಮನಸ್ಸಲ್ಲಿರ್ತಾರೆ. ನಮ್ಮಲ್ಲಿ ಈ ದಕ್ಷಿಣ ಕನ್ನಡದಲ್ಲಿ ಕಡಿಮೆ, ನಮ್ಮಲ್ಲಿ ಬೇರೆ ಪ್ರದೇಶಗಳಲ್ಲಿ ಮಠದ ಶಿಷ್ಯವರ್ಗದಲ್ಲಿ ಹೇಳ್ತಾ ಇರುವಂಥದ್ದು ಮನೆಯ ಮಧ್ಯೆ ಗೋಡೆ ಹಾಕುವಂಥದ್ದು, ಮನೆಯನ್ನೇ ಪಾಲು ಮಾಡುವಂಥದ್ದು, 2 ಪಾಲು 3 ಪಾಲು ಮಾಡಿ ದೊಡ್ಡ ಮನೆಯನ್ನು ಚಿಕ್ಕ ಮನೆಯನ್ನಾಗಿ ಮಾಡಿಕೊಂಡು ಅಲ್ಲಿ ವಾಸ ಮಾಡುವಂಥದ್ದು.
ನಾವು ಇದನ್ನು ಕಾಣ್ತೇವೆ. ದಕ್ಷಿಣ ಕನ್ನಡದಲ್ಲಿ ಆ ಕ್ರಮ ಇಲ್ಲ. 4 ಮಕ್ಕಳಿದ್ರೆ 4 ಆಸ್ತಿ, ಬೇರೆ ಬೇರೆ ಕಡೆ ಆಸ್ತಿ ಮಾಡ್ತಾರೆ, ಚೆನ್ನಾಗಿರ್ತಾರೆ ಎಲ್ಲರೂ ಕೂಡ, ಇಲ್ಲ ಅಂತಿಲ್ಲ. ಆದರೆ ಆ ಸಾಮರಸ್ಯ, ಆ ಮಾರ್ವಾಡಿಗಳಲ್ಲಿರ್ತಕ್ಕಂಥ ಸಾಮರಸ್ಯ ಇದೆಯಲ್ಲ, ಎಲ್ಲರೂ ಒಟ್ಟಾಗಿರುವಂಥದ್ದು, ಎಲ್ಲ ಸೋದರರು ಜೊತೆಯಲ್ಲಿ ಒಟ್ಟಿಗೆ ವಾಸ ಮಾಡ್ತಕ್ಕಂಥದ್ದು. ಒಂದು ವೇಳೆ ವ್ಯವಹಾರ ಬೇರೆ ಆದರೂ ಕೂಡ ವಾಸ ಒಟ್ಟಿಗೆ ರೂಪ, ಹಿರಿಯರ ಬಗ್ಗೆ ಗೌರವ, ಮನೆಯಲ್ಲಿ ಆಚರಣೆಗಳು, ಅವರ ಮನೆಯಲ್ಲಿ ಈ ನೀರುಳ್ಳಿ ಬೆಳ್ಳುಳ್ಳಿಯ ಪ್ರವೇಶ ಕೂಡ ಆಗೋದಿಲ್ಲ ಅಂತ ಅಷ್ಟು ಆಚರಣೆ ಚೆನ್ನಾಗಿರ್ತದೆ. ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡುವಂಥದ್ದು. ನಾವು ಹೀಗಿದ್ದೇವೆ ಅಂದರೆ ಹೀಗಿಲ್ಲ ನಾವು ಇವತ್ತು. ನಾವು ದಾರಿ ತಪ್ಪಿ ಸುಮಾರು ದೂರ ಜಾರಿದೆ ನಾವು. ನಮ್ಮಲ್ಲಿ ಈ ಸಹೋದರ ಸಾಮರಸ್ಯ ಅನ್ನುವಂಥದ್ದು, ಸಾಹೋದರಿ ಅನ್ನುವಂಥದ್ದು ಕಡಿಮೆ. ಎಲ್ಲ ಬೇರೆ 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 ಆಗ್ತಾ ಹೋಗ್ತಾರೆ. ಮಾನಸಿಕ ಕೂಡ ಹತ್ರ ಇರೋದಿಲ್ಲ. ಮತ್ತು ಮುಖ್ಯವಾಗಿ ಏನು ಅಂದರೆ, ಈ ರೀತಿಯ ದಾನ ಪ್ರವೃತ್ತಿ, ಈ ರೀತಿಯ ಆಚರಣೆಗಳು, ನಮ್ಮ ಪರಂಪರೆ ನೆನಪಿಟ್ಕೊಂಡು ನಾವು ಶುದ್ಧವಾದ ಕ್ರಮದಲ್ಲಿ ಇರುವಂಥದ್ದು, ಇದೆಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ಹಾಗಾಗಿ ಆ ಸಮಾಜಗಳಿಂದ ನಾವು ಕಲಿಯುವಂಥದ್ದು ತುಂಬ ಇದೆ ಎಂಬುದಾಗಿ ನಮಗೆ ಅನಿಸುವಂಥದ್ದು. ಇತ್ತೀಚೆಗೆ ನಮ್ಮ ಬೆಂಗಳೂರಲ್ಲಿ ದೊಡ್ಡ ಸಮ್ಮೇಳನ ಆದಾಗ ಮಕ್ಕಳು ಬೇಕು ಅನ್ನೋ ಬಗ್ಗೆ ನಾವು ಕೆಲವು ಮಾತುಗಳನ್ನ ಹೇಳಿದ್ವು. ಮೂರಾದರೂ ಮಕ್ಕಳು ಬೇಕು, ಇಲ್ಲದಿದ್ರೆ ಸಮಾಜ ಕ್ಷಯಿಸಿ ಹೋಗ್ತದೆ, ಸಮಾಜ ಮುಂದುವರಿಬೇಕು ಅನ್ನೋ ಬಗ್ಗೆ ಕೆಲವು ಮಾತುಗಳನ್ನ ಹೇಳಿದ್ವು, ಸಮಾಜದ ಕ್ಷಯವನ್ನು ಗಮನಿಸಿ. ಆದರೆ ಈ ಮಾರ್ವಾಡಿಗಳ ಸಮಾಜದಲ್ಲಿ ಅಲ್ಲಿ ಈಗಾಗಲೇ ಈ ಪದ್ಧತಿ ಇದೆ. ಅವರಲ್ಲಿ ಪ್ರಾಯೋಜಕರು ಇರ್ತಾರೆ ಅಂತ. ಈ ಮೂರನೇ ಮಗು ಯಾರು ಪಡ್ಕೊಂಡ್ರೆ ಆ ಮೂರನೇ ಮಗು ಪಡ್ಕೊಂಡು ಸಾಕಿ ವಿದ್ಯಾಭ್ಯಾಸ ಕೊಟ್ಟು ಬೆಳೆಸಿ ಮಾಡಲಿಕ್ಕೆ ಸಮಾಜದಿಂದ ಒಂದು ವ್ಯವಸ್ಥೆ ಇದೆ. ತಮ್ಮ ಸಮಾಜವನ್ನು ಉಳಿಸ್ಕೊಳ್ಬೇಕು ಅನ್ನೋ ಪ್ರಜ್ಞೆ ಅವರಿಗಿದೆ ಅಂತ. ನಮಗೆಲ್ಲ ಇನ್ನು ಬೆಳಗಾಗ್ಬೇಕಷ್ಟೇ, ಇನ್ನು ನಿದ್ದೆ ಬಿಡ್ಬೇಕಷ್ಟೇ, ನಮಗಿನ್ನು ನಿದ್ದೆ ಬಿಟ್ಟು ಬಂದು ಚಳಿ ಬಿಡ್ಲಿಕ್ಕಿದೆ, ಮತ್ತೆ ಚಳಿಯು ಬಿಡ್ಬೇಕಷ್ಟೇ. ಆದರೆ ಅವ್ರು ಈಗಾಗಲೇ ತಮ್ಮ ಸಮಾಜ ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಅವರು ಸಂತತಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ, ಸಂತತಿ ಪಡ್ಕೊಳ್ತಕ್ಕಂಥವ್ರನ್ನ ಅವ್ರನ್ನ ಆದರಿಸ್ತಕ್ಕಂಥ ಒಂದು ವ್ಯವಸ್ಥೆ ಇಟ್ಕೊಂಡಿದ್ದಾರೆ ಸಾಮಾಜಿಕವಾಗಿ. ಹಾಗಾಗಿ ಇದನ್ನ ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ, ಸರಳ ಜೀವನ ಮಾಡಿ ಉಳಿತಾಯ ಮಾಡಿ ಉಳಿದಿದ್ದನ್ನು ಸಮಾಜಕ್ಕೆ ಕೊಡ್ತಕ್ಕಂಥದ್ದು ಇದೆಯಲ್ಲ, ತುಂಬ ಶ್ರೇಷ್ಠ ಇದು ಅಂತ. ಈ ಕುಟುಂಬ ಅಂಥ ಒಂದು ದೊಡ್ಡ ಕಾರ್ಯ ಮಾಡಿದ್ರಿಂದಾಗಿ ಈ ಕುಟುಂಬವನ್ನು ನಾವು ಅಭಿನಂದಿಸ್ತೇವೆ. ಕೆಲವರು ದಾನ ಮಾಡ್ತಾರೆ, ಹೇಗೆ ಅಂದ್ರೆ ತುಂಬ ವೈಭವವಾಗಿ ಬದುಕಿರ್ತಾರೆ ಅವರು, ಮತ್ತೆ ಹಣ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಈ ಈ ಕರ ಟ್ಯಾಕ್ಸ್ ಅದು ತಪ್ಪಿಸ್ಕೊಳ್ತಕ್ಕಂಥ ಪ್ರಶ್ನೆ ಇರ್ತದೆ ಒಂದು, ಅದಕ್ಕೋಸ್ಕರವೇ ದಾನ ಮಾಡುವಂಥವ್ರು ಇರ್ತಾರೆ. ಇಂಥ ಯಾವುದೋ ಕಾರಣಕ್ಕೆ ಮಾಡುವಂಥವ್ರು ಇರ್ತಾರೆ. ಹಾಗಲ್ಲ. ಹಾಗಾಗಿ ಅದು ತುಂಬ ಖುಷಿಯನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ತ್ಯಾಗಕ್ಕೆ ಮೊದಲ ಗೌರವ ಸಲ್ಲಬೇಕು. ಸಮಾಜದಲ್ಲಿ ಮೊಟ್ಟ ಮೊದಲ ಮನ್ನಣೆ ಹಣಕ್ಕೆ ಸಲ್ಲಬೇಕಾಗಿರುವಂಥದ್ದಲ್ಲ, ತ್ಯಾಗಕ್ಕೆ ಸಲ್ಲಬೇಕು.
ಹಾಗಾಗಿ ತ್ಯಾಗವನ್ನು ಗೌರವಿಸಬೇಕು, ತ್ಯಾಗವನ್ನು ಮುಂದಿಡಬೇಕು, ತ್ಯಾಗವನ್ನು ಮೇಲಿಡಬೇಕು, ತ್ಯಾಗಿಗಳನ್ನು ಸಮಾಜದ ನಾಯಕರಾಗಿ ನಾವು ಗುರುತಿಸಬೇಕು, ಸಮಾಜದ ಆದರ್ಶವಾಗಿ ನಾವು ಗುರುತಿಸಬೇಕು. ಅದು ಅಗತ್ಯ ಇದೆ ಎಂಬುದಾಗಿ ನಾವು ಭಾವಿಸ್ತಾ ಈ ಕುಟುಂಬವನ್ನು ಇಡೀ ಸಮಾಜ ಸೇರಿ ಸನ್ಮಾನ ಮಾಡಬೇಕು ಎಂಬ ಅಪೇಕ್ಷೆ ನಮ್ಮದು ಅಂತ. ಈ ಕುಟುಂಬ ಇದೆಯಲ್ಲ, ಸರ್ವ ಸಮಾಜ ಸೇರಿ ಅವರನ್ನು ಪುರಸ್ಕರಿಸಬೇಕು. ಸಂಸ್ಥಾನವೂ ಕೂಡ ಮಠದ ಒಂದು ಹೆಮ್ಮೆಯ ಶಿಷ್ಯ ಅಂತ ಪುರಸ್ಕರಿಸಲಿಕ್ಕೆ ಸಂತೋಷ ಪಡ್ತದೆ ಈ ಕುಟುಂಬವನ್ನು. ಯಾರಿಗೇ ಆಗಿರಲಿ ಅಗತ್ಯ ಇರ್ತಕ್ಕಂಥವರಿಗೆ ದಾನ ಮಾಡುವಂಥದ್ದು ಇದೆಯಲ್ಲ, ಅದು ತುಂಬ ಶ್ರೇಷ್ಠವಾಗಿರುವಂಥದ್ದು ಎಂಬುದನ್ನು ಈ ಸಮಯದಲ್ಲಿ ಮತ್ತೆ ಮತ್ತೆ ನಾವು ನೆನಪು ಮಾಡಿ, ಅರ್ಧ ಮಂಡಲ ಕಳೆಯಿತು ನಾವು ಇಲ್ಲಿಗೆ ಬಂದು 24 ವರ್ಷಗಳು. ಅದು 25ಕ್ಕೆ ಒಂದು ಮಹತ್ವ ಇದೆ. ಇವತ್ತಿನ ಕಾಲಘಟ್ಟದಲ್ಲಿ 25 25 ಅಂದರೆ ಬೆಳ್ಳಿ ಹಬ್ಬ ಅಂತಂದದ್ದು ಹೊರದೇಶಕ್ಕೆ ಬಂದಿರತಕ್ಕಂಥದ್ದು. ಅದು ನಮ್ಮ ದೇಶದ ಕ್ರಮ ಅಂತಲ್ಲ. ಅದು ನಮ್ಮ ದೇಶದ ಕ್ರಮ ಹೇಗೆ ಅಂದರೆ 48 ವರ್ಷಕ್ಕೆ ಪೂರ್ಣ ಮಂಡಲ, 24 ವರ್ಷಕ್ಕೆ ಅರ್ಧ ಮಂಡಲ. ಇದೊಂದು ಪರ್ವಕಾಲ, ಇದು ಇದೊಂದು ಘಟ್ಟ ಇದು. ಈ ಮನೆ ಯಜಮಾನ ನಿನ್ನೆ ಹೇಳುವಾಗ ಗುರುಗಳ 25 ವರ್ಷ ಆಗ್ತಾ ಉಂಟು, ಇನ್ನೇನು ಮುಂದಿನ ವರ್ಷ 25ನೇ ವರ್ಷ ಅಂತ ಹೇಳುವಾಗ ನಾವು ಹೇಳಿದ್ವಿ 24 ಮಹತ್ವದ್ದು ಅಂತ. ಅದು ತಾನೇ ಹಾಗೆ ನಿಶ್ಚಯ ಆಗ್ತದೆ. ಅದು ಗುರುಪೀಠ ಮಹತ್ವ ಕೊಡುವಂಥದ್ದು 24ಕ್ಕೆ ಅಂತ, 25ಕ್ಕಲ್ಲ. ಹಾಗೆ ಸರಿ ಅರ್ಧ ಮಂಡಲಕ್ಕೆ ನಾವು ಪುನಃ ಇಲ್ಲಿ ಬರುವಂತೆ ಆಯಿತು. ಮತ್ತು ಈ ಸರಳತೆಯ ವೈಭವವನ್ನು, ತ್ಯಾಗದ ವೈಭವವನ್ನು ನಾವಿಲ್ಲಿ ಕಾಣುವಂತಾಯಿತು. ಈ ಕುಟುಂಬ ಹೀಗೆ ಅದನ್ನು ಮುಂದುವರಿಸಲಿ. ಈ ತಂದೆ ಮತ್ತು ಮಗ ಎಷ್ಟರ ಮಟ್ಟಿಗೆ ಇವರಲ್ಲಿ ಹೋಲಿಕೆ ಇದೆ ಅಂದರೆ, ನಾವು ಪಕ್ಕ ನಮಗೆ ತಂದೆಯ ನೆನಪಾಗೋದು ಅಂತ ಅವ್ರು ನೋಡಿದಾಗ, ಮಗನನ್ನು ನೋಡಿದಾಗ ಅಪ್ಪ ಅಂತಲೇ ನಾವು ಭಾವಿಸುವಂತೆ, ಸಾಯಿರಾಮ್ ಭಟ್ರು ಅಂತಲೇ, ಸಾಯಿರಾಮ್ ಗೋಪಾಲಕೃಷ್ಣ ಭಟ್ರು ಅಂತ ಭಾವಿಸುವಂತೆ ಆಗ್ತಾ ಇತ್ತು ನಮಗೆ ಅಂತ. ಈ ಪರಿವಾರದವ್ರು ನಮ್ಗೆ ನೆನಪು ಮಾಡ್ರು, ಅಪ್ಪ ಅಲ್ಲ ಮಗ ಇದು, ಮಗ ಇದು ಅಂತ ಪರಿವಾರದವ್ರು ನಿನ್ನೆಯಿಂದ 2-3 ಸತಿ ನಮಗೆ ನೆನಪು ಮಾಡಿದ್ದಾರೆ. ಇದು ಸಾಯಿರಾಮ್ ಶ್ರೀಕೃಷ್ಣ ಭಟ್ರು, ಇದು ಮಗ, ಇದು ಅಪ್ಪ ಅಲ್ಲ ಅಂತ. ಆತ್ಮಾಮಯಿ ಪುತ್ರನಾಮಾಸಿ, ಅಪ್ಪ ಬೇರೆ ಅಲ್ಲ, ಮಗ ಬೇರೆ ಅಲ್ಲ. ಅಪ್ಪನದ್ದೇ ಬುದ್ಧಿ ಮಗನಿಗೆ, ಒಳ್ಳೆ ಬುದ್ಧಿ, ಒಳ್ಳೆ ಕ್ರಮ ಅದೇ ಬಂದಿದೆ. ಹಾಗಾಗಿ ತುಂಬ ಅದನ್ನು ಸಂತೋಷ ಪಡ್ತೇವೆ. ಮುಂದಿನ ಪೀಳಿಗೆ ಕೂಡ ಮುಂದುವರಿಸ್ಕೊಂಡು ಹೋಗುವಂತೆ ಆಗಬೇಕು. ಮುಂದಿನ ತಲೆಮಾರು ನಮ್ಮ ಕಣ್ಣು ಮುಂದಿದೆ. ಇಲ್ಲಿ ಅಪ್ಪನ ಪಕ್ಕದಲ್ಲಿ ಮಗ ಕೂತ್ಕೊಂಡಿದ್ದಾನೆ. ಇಲ್ಲಿ ಹಿರಿಯರಿಂದ ಬಂದ ಔಷಧ ಕೊಡುವ, ಪರಿಹಾರ ಹೇಳುವ ಆ ಪರಂಪರೆ ಮುಂದುವರಿಬೇಕು. ಹಾಗೆಯೇ ಹೀಗೆ ದಾನಮಾನಗಳನ್ನು ಮಾಡಲಿಕ್ಕೆ ದೇವರು ಶಕ್ತಿ ಕೊಡಬೇಕು, ಅನುಗ್ರಹ ಮಾಡಬೇಕು. ಇದಕ್ಕಿಂತ ಮಿಗಿಲಾದ ದಾನಮಾನಗಳನ್ನು ಮುಂದೆ ಬರುವ ದಿನಗಳಲ್ಲಿ ಮಾಡುವಂಥ ಯೋಗ ಈ ಮನೆಯ ಮುಂದಿನ ತಲೆಮಾರಿಗೂ ಕೂಡ ಬರಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಆಶೀರ್ವಾದ ಮಾಡುವಂಥದ್ದು. ಹಾಗೆ ಈ ಮನೆಗೆ ರಾಮದೇವರ ದಯದಲ್ಲಿ ಯಾವ ತೊಂದರೆಯೂ ಬಾರದೇ ಇರಲಿ, ಈ ಮನೆಗೆ ಸದಾ ಸಮೃದ್ಧಿ ಇರಲಿ, ತುಂಬಿ ತುಂಬಿ ಹರಿಯುವಂಥ ವಾತಾವರಣ ಇಲ್ಲಿ ಯಾವಾಗಲೂ ನಿಮಗೆ ಕೊಡಬೇಕು ಅನಿಸಿದ್ರೆ ತಡೆ ಬರಬಾರ್ದು ಅದಕ್ಕೆ ಅಂತ. ಯಾವತ್ತೂ ನಿಮಗೆ ದಾನ ಮಾಡಬೇಕು ಅಂತ ಅನಿಸಿದ್ರು ಅದಕ್ಕೆ ಯಾವ ಅಡ್ಡಿಯೂ ಬರದಂಥ ಅನುಕೂಲವನ್ನು ದೇವರು ನಿಮಗೆ ಸದಾ ಕಾಲವೂ ಕೊಡಲಿ. ನಿಮ್ಮ ಇವರ ಮೂಲಕ ಒಳ್ಳೆ ಸಮಾಜಕ್ಕೆ ಒಳ್ಳೇದಾಗ್ತಕ್ಕಂಥ ಯೋಗ ಬಹಳಷ್ಟು ಇನ್ನು ಮುಂದೆ ಇರಲಿ ಎಂಬುದಾಗಿ ಅಪೇಕ್ಷೆ ಪಟ್ಟು, ಅವ್ರು ಹೇಳಿದ್ದಾಗ್ತದೆ, ಪರಿಹಾರ ಹೇಳಿದ್ರೆ ಪರಿಹಾರ ಆಗ್ತದೆ. ಅದು ಯಾಕಾಗ್ತದೆ ಅಂದರೆ ಈ ಪುಣ್ಯಗಳು ಕೆಲಸ ಮಾಡ್ತವೆ. ಇಂಥ ದಾನಮಾನಗಳು, ಪುಣ್ಯಗಳು ದೊಡ್ಡ ಕೆಲಸವನ್ನು ಅವು ಮಾಡಿರ್ತವೆ. ಹೇಳಿದ ಮಾತು ಸತ್ಯ ಆಗ್ತದೆ. ಆಗ ಒಂದು ಒಳ್ಳೇದಾಗಲಿ ಬಯಸಿದ್ರೆ ಒಳ್ಳೇದಾಗ್ತದೆ ಆಗ, ಯಾಕಂದರೆ ಪುಣ್ಯ ಇರ್ತದಲ್ಲ ತುಂಬ, ಅದರಿಂದ ಆಗುವಂಥದ್ದು. ಸಮಾಜ ಅದನ್ನು ಭಾವಿಸಬೇಕು ಎಂಬುದಾಗಿ ಹೇಳಿ, ನೀವೆಲ್ಲ ತುಂಬ ಪ್ರೀತಿ ಇಟ್ಟು ಬಂದಿದ್ದೀರಿ ಇಲ್ಲಿ. ಸಾಮಾನ್ಯವಾಗಿ ಗುರುಪೀಠ ಹೋದಲ್ಲಿ ಬಂದಲ್ಲಿ ಒಂದು ಗುರುಗಳೆಲ್ಲ ನಿವೇದನೆ ಮಾಡಿಕೊಳ್ಳುವ, ಒಂದು ಮಂತ್ರಾಕ್ಷರ ತೆಕ್ಕೊಳ್ಳುವ, ದರ್ಶನ ಮಾಡುವ ಅಂತ ಬರುವವರು ಬಹಳ ಮಂದಿ ಇರ್ತಾರೆ. ಆದರೆ ಇಲ್ಲಿ ಬಹಳಷ್ಟು ಮಂದಿ ಈ ಮನೆಯ ಆ ಒಂದು ತ್ಯಾಗಶೀಲತೆಗೆ ಮೆಚ್ಚಿ ಬಂದಂಥವ್ರು ತುಂಬ ಜನ ಇಲ್ಲಿ ಇದ್ದಾರೆ, ಇಲ್ಲಿ ಬಂದು ಸೇರಿದವರು. ಆ ವಿಶೇಷ ಎಲ್ಲಿದೆ, ನೀವೆಲ್ಲ ಅಭಿಮಾನ ಇಟ್ಟು ಬಂದಿದ್ದೀರಿ. ನಿಮಗೆಲ್ಲ ಒಳಿತಾಗಲಿ. ನಿಮ್ಮೊಳಗಿನಿಂದ ಇಂಥ ಕುಟುಂಬಗಳು ಅನೇಕ ಎದ್ದು ಬರಲಿ. ಸಮಾಜದ ಮಧ್ಯದಿಂದ ಇಂಥ ದಾನಶೀಲ ತ್ಯಾಗಶೀಲ ಕುಟುಂಬಗಳು ಎದ್ದು ಬರಬೇಕು. ರಾಮ ವನವಾಸಕ್ಕೆ ಹೋಗುವಾಗ ಆ ಕೋಸಲ ರಾಜ್ಯವನ್ನು ದಾಟಿ ಹೋಗುವಾಗ ಹಿಂದೆ ತಿರುಗಿ ನೋಡ್ತಾನೆ ಕೋಸಲದ ಕಡೆಗೆ. ಆ ಕೋಸಲ ಹೇಗಿರ್ತದೆ ಅಂತೆಲ್ಲ ನೆನಪು ಮಾಡ್ಕೊಳ್ತಾ ಹೋಗ್ತಾನೆ ಒಂದೊಂದೇ ಒಂದೊಂದೇ ಅವರ ಗುಣಗಳನ್ನು. ಅದರಲ್ಲಿ ಒಂದು ಮಾತು ಬರ್ತದೆ, ದಾನಶೀಲ ಜನ ಅನ್ನಂತ ಒಂದು ಮಾತು. ಕೋಸಲದ ಪ್ರಜೆಗಳು ಹೇಗಿದ್ರು ಅಂದ್ರೆ ದಾನಶೀಲರು ಅಂತ. ದಾನಶೀಲ ಅಂದ್ರೆ ಏನು? ಶೀಲ ಅಂದ್ರೆ ಸ್ವಭಾವ ಅಂತ. ದಾನವೆಂಬುದು ಅವರ ಸ್ವಭಾವ, ಹೇಳಿಕೊಟ್ಟು ಬಂದಿದ್ದಲ್ಲ. ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಅಂತ ಹೇಳ್ತಾರಲ್ಲ, ಹಾಗಲ್ಲ, ಅವರ ಸಹಜ ಗುಣ ಅದು. ಕೊಟ್ಟು ಖುಷಿ ಅವರಿಗೆ, ಸಂತೋಷ ಅವರಿಗೆ. ಹಾಗಾಗಿ ಅಂಥ ದಾನಶೀಲ ಜನರಿಂದ ತುಂಬಿದ ಕೋಸಲ ಎಂಬುದಾಗಿ ರಾಮ ಅಭಿಮಾನದಿಂದ ಪ್ರೀತಿಯಿಂದ ಕೋಸಲದ ಕಡೆಗೆ ಹಿಂದಿರುಗಿ ನೋಡ್ತಾನೆ. ಆ ರಾಮ ಇವರ ಕಡೆಗೂ ಒಂದು ವಾತ್ಸಲ್ಯದಿಂದ ಆಶೀರ್ವಾದದ ದೃಷ್ಟಿಯಿಂದ ಈ ಕುಟುಂಬವನ್ನು ನೋಡಲಿ. ನಿಮಗೆಲ್ಲ ನಿರತಿಶಯವಾದ ಶ್ರೇಯಸ್ಸಾಗಲಿ, ತ್ಯಾಗಬುದ್ಧಿ ನಮ್ಮೆಲ್ಲರಲ್ಲಿ ಜಾಗೃತವಾಗಲಿ ಎಂಬುದಾಗಿ ಹಾರೈಸಿ, ಇಂದು ಇಲ್ಲಿ ಆಶೀರ್ವಾದ ಪಡ್ಕೊಂಡಿರ್ತಕ್ಕಂಥ ಆ ಮೂವರು ಗಾಯಕ ಶಶಿಧರ ಕೋಟೆ ಮತ್ತು ಡಾಕ್ಟರ್ ದಂಪತಿಗಳು ಮತ್ತು ಒಂದು ನಮ್ಮ ಕೊಲ್ಲಂಪಾರೆ ದಂಪತಿಗಳು, ಅವರಿಂದ ಸಮಾಜಕ್ಕೆ ತುಂಬ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಆಗಿದೆ. ಹಾಗೆ ದೈಗೋಳಿಯಲ್ಲಿ ಆಶ್ರಮ ನಡೆಸ್ತಾ ಇರ್ತಕ್ಕಂಥ ಆ ಸೇವೆ ಇದೆಯಲ್ಲ, ಅದು ಕೂಡ ಚಿಕ್ಕದಲ್ಲ. ಅಸಹಾಯಕರಿಗೆ, ಅನಾಥರಿಗೆ, ದೀನರಿಗೆ, ದುರ್ಬಲರಿಗೆ ಸಹಾಯ ಮಾಡ್ತಾ ಇದ್ದಾರೆ ಅವರು ಕೂಡ. ಅದು ಕೂಡ ತುಂಬ ದೊಡ್ಡ ಕಾರ್ಯ. ಇವರಿಗೆಲ್ಲ ಇಲ್ಲೊಂದು ಆಶೀರ್ವಾದ ಸಂದಿದೆ, ಅವರಿಗೂ ಶ್ರೇಯಸ್ಸನ್ನು ಹಾರೈಸೋಣ. ಎಲ್ಲರಿಗೂ ರಾಮನ ದಯೆಯಿಂದ ಕ್ಷೇಮವಾಗಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.
Raghaveshwara Maharaj ki.